ಕಟಾವು ಮಾಡಿಸ್ತಾರೆ ಕೆಲವರು ವಿತೌಟ್ ಆರ್ಡರ್. ಈಗ ತಾವು ದಯವಿಟ್ಟು ಈ ಪ್ರಶ್ನೆ ಕೇಳಬೇಕು. ಕಾನೂನಲ್ಲಿ ಏನಿದೆ ಅಂತಂದ್ರೆ, ರೇಟ್ ಫಿಕ್ಸೇಷನ್ ಆದಮೇಲೆ DC ಅವರು ಅದಕ್ಕೆ ಸಿಗ್ನೇಚರ್ ಮಾಡಿದ್ಮೇಲೆ ಆ ಆರ್ಡರ್ ಕಾಪಿ ಗೇಟಿಗೆ ಹಚ್ಚಿದ ಮೇಲೆ ಕಟಾವು ಆರ್ಡರ್ ಕೊಡಬೇಕು. ಬಟ್ ನಮ್ಮ ಹೋರಾಟಕ್ಕಿಂತಲೂ ಮೊದಲೇ ಕಟಾವು ಮಾಡಿಸೋದು ಬೇಕಂತಲೇ ಆ ರೈತರಿಗೆ ನಮ್ಮ ವಿರುದ್ಧ ಚೂ ಬಿಡೋದು, ನಮ್ಮ ಕಬ್ಬು ಒಣಗಾಕತ್ತದ್ರೆ ನೀವು ಸ್ಟ್ರೈಕ್ ವಾಪಸ್ ತಗೊಳ್ರಿ ಅನ್ನೋದು, ಟ್ರ್ಯಾಕ್ಟರ್ ಡ್ರೈವರ್ಸ್ ಕಳಿಸೋದು, ಟ್ರಾನ್ಸ್ಪೋರ್ಟ್ ಲಾಬಿ ಕೊಟ್ಟು ಕಳಿಸೋದು, ಅವ್ರಿಗೆ ಕುಡಿಸಿ ಕಳಿಸೋದು, ಇಂಥವೆಲ್ಲ ಕ್ರಿಮಿನಲ್ ಆಕ್ಟಿವಿಟೀಸ್ ಮಾಡಿ ಅವ್ರು ಏನು ಮಾಡ್ತಾ ಇದ್ದಾರೆ, ಈ ಸಕ್ಕರೆ ಕಾರ್ಖಾನೆ ಪ್ರದೇಶನೇ ಎಕ್ಸ್ಪ್ಲಾಯ್ಟೇಷನ್ ಸೆಂಟರ್ ಮಾಡ್ತಾ ಇದ್ದಾರೆ. ಇದು ಒಂದು ಮುಂಬರುವ ದಿನದಲ್ಲಿ ಬಹಳ ದೊಡ್ಡ ದುರಂತ ಆಗುವಂಥ ಚಾನ್ಸಸ್ ಇದೆ. ಈಗ ಸಿಮೆಂಟ್ ಇಂಡಸ್ಟ್ರಿ ಹಂಗಾಗಿದೆ, ಹಂಗೆ ಶುಗರ್ ಇಂಡಸ್ಟ್ರಿ ಆಗ್ತಾ ಇದೆ. ಇಲ್ಲಿ ಈಗ ಇನ್ನೊಂದು, ಈಗ ನಮಗೆಲ್ಲ ಗೊತ್ತಿರಬೇಕು, ಸರೋಜಿನಿ ಮಹಿಷಿ ರಿಪೋರ್ಟ್ ಪ್ರಕಾರ ಯಾವುದೇ ಪ್ರೈವೇಟ್ ಕಂಪ್ನಿನಲ್ಲಿ ಸೆಮಿ ಸ್ಕಿಲ್ಡ್ ಮತ್ತು ಅನ್ಸ್ಕಿಲ್ಡ್ 100% ಇಲ್ಲಿಯವರೆಗೆ ತೊಗೋಬೇಕಂತಿದೆ. ಅಲ್ಲಿ ಒಬ್ಬ ಕ್ಲರ್ಕ್, ಒಬ್ಬ ಅಕೌಂಟೆಂಟು, BA, BCom ಆದವ್ರು ಕೂಡ ಎಲ್ಲ ಹೊರಗಡೆದವ್ರಿಗೆ ತೋತಾರೆ, ನಮ್ಮ ಪ್ರದೇಶ ಬಿಟ್ಟು. ಯಾಕಂತಂದ್ರೆ ಇಲ್ಲಿ ಲೋಕಲ್ ಇದ್ದರೆ ಸರ್ಕ್ಯುಲೇಟ್ ಮಾಡ್ತಾರೆ ವಿಷಯ ಅಂತೇಳಿ. ಈಗ ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತೀನಿ. ನಮ್ಮ NSLನಲ್ಲಿ ಒಬ್ಬರು ವೈಸ್ ಪ್ರೆಸಿಡೆಂಟ್ ಇದ್ದರು, ನರಸಿಂಹಲು ಅಂತೇಳಿ. ಅವ್ರು ಸ್ವಲ್ಪ ತಕ್ಕ ಮಟ್ಟಿಗೆ ಒಳ್ಳೆಯವರಿದ್ದರು. ಅವ್ರಿಗೆ ಇಟ್ಕೊಂಡು 3 ವರ್ಷ ನಿರಂತರವಾಗಿ ಈ ರಿಕವರಿ ಮ್ಯಾನಿಪುಲೇಟ್ ಮಾಡಿದ್ರು. ಕಾಟ ಹೊಡೆದ್ರು. ಕಾಟ ಹೊಡೆಯೋದನ್ನು ನಾನು ಮರ್ತಿದ್ದೀನಿ. ಕಾಟ ಹೆಂಗೆ ಹೊಡಿತಾರೆ ಅಂದ್ರೆ, ಡೇನಲ್ಲಿ ಹೊಡೆಯಂಗಿಲ್ಲ ಅವರು. ಡೇನಲ್ಲಿ ಭಾಳ ಸ್ಲೋ ಮೂವ್ಮೆಂಟ್ ಆಗ್ತಾವೆ. ಡೇನಲ್ಲಿ ಟ್ರ್ಯಾಕ್ಟ್ರು, ಲಾರಿ ಭಾಳ ಸ್ಲೋ ಆಗಿ ಹೋಗ್ತಾವೆ. ರಾತ್ರಿ 10, 10:30 ಗಂಟೆ ಆಯ್ತಲ್ಲ, ಕಂಟಿನ್ಯೂಸ್ ಆಗಿ ಲಾರಿ ಬಿಡ್ತಾರೆ ಒಳಗಡೆ. ಒಳಗಡೆ ಕಂಟಿನ್ಯೂಸ್ ಆಗಿ ಲಾರಿ ಬಿಟ್ಟು ಆವಾಗ ಕಾಟ ಹೊಡಿತಾರೆ. ಈಗ ನಾವು ನಮ್ಮ ಡ್ರೈವರ್ಸ್ಗೆ ಬೇರೆಯವ್ರಿಗೆ ಏನು ಕಳಿಸಿರ್ತೀವಲ್ಲ, ಅವರು ಎಲ್ಲ ಹೊರಗಡೆ ಇರ್ತಾರೆ, ಮಲ್ಕೊಂಡಿರ್ತಾರೆ, ಎಲ್ಲೆಲ್ಲೋ ಕೂತಿರ್ತಾರೆ. ಈಗ ನಮ್ಮದು ಒಂದು ದುರಂತ ಹೇಳ್ತೀನಿ. ನಮ್ಮ ಡ್ರೈವರ್ಸು, ನಮ್ಮವರು, ನಮ್ಮ ಸ್ಟಾಫು ಸ್ವಲ್ಪ ಕುಡಿದು ಬಿಟ್ಟು ಮಲ್ಕೊಂಡಿರ್ತಾರೆ. ಆವಾಗ ಕಾಟ ಹೊಡಿತಾರೆ. 6 ಗಂಟೆ ತನಕ ಸುಮಾರು ಆ 24 ಅವರ್ಸ್ನಲ್ಲಿ ಒಂದು 70% ರಾತ್ರಿನೇ ಮೂವ್ಮೆಂಟ್ ಆಗ್ತದೆ ಕಬ್ಬು ಕಾಟ. ಆವಾಗ ಎಲ್ಲಿ ವೇ ಬ್ರಿಡ್ಜ್ ಇರಂಗಿಲ್ಲ, ನಾವೆಲ್ಲಿ ವೇ ಮಾಡ್ಕೊಂಡು ಬರಂಗಿಲ್ಲ. ಇದು ಮುಖ್ಯಮಂತ್ರಿ ಗಮನಕ್ಕೆ ಬಂದಾಗ ಈ ವರ್ಷ ಆಗಲ್ಲ, ನೆಕ್ಸ್ಟ್ ಇಯರ್ ನಾವು APMCದು ಒಂದೊಂದು ವೇ ಬ್ರಿಡ್ಜು, ಶುಗರ್ ಫ್ಯಾಕ್ಟ್ರಿ ಎದುರುಗಡೆ ಇರ್ತೀನಿ ಅದು ಅಂತ ಏನೇನೋ ಹೇಳಿದ. ಈ ಕಾಟದ ಬಗ್ಗೆ DC ಅವ್ರಿಗೆ ನಾವು ಹೇಳಿದ್ವಿ, ನೀವು ಇಲ್ಲಿಂದ ಸರ್ಪ್ರೈಸ್ ಯಾರಿಗೂ ಕೊಟ್ಟು ಕಳಿಸ್ರಿ, ಸ್ಲಿಪ್ಸ್ ತೊಗೊಂಡು ನೀವು ಕೂಡ ಮಾನಿಟರ್ ಮಾಡಿರಿ ಅಂತ ಹೇಳಿದ್ವಿ. ಅದು ಕೂಡ ಅವ್ರು ಒಪ್ಪಿದ್ದಾರೆ. ಅದಕ್ಕೆ ನಾನು ಹೇಳೋದು, ರೈತರಿಗೆ ಈಗ ಇದ್ದಿದ್ದೇ ಈ ಕಬ್ಬಿನ ಮೇಲೆ ಇದ್ದೀವಿ. ಈಗ ನಾನು ಕೂಡ ಕಬ್ಬು ಬೆಳೆಗಾರ. ನಂದು ಸುಮಾರು ಒಂದು 25 ಎಕರೆದಲ್ಲಿ ಹೆಚ್ಚು ಕಡಿಮೆ 1,000 ಟನ್ ಒಂದೇ ಸ್ವಂತ ಶುಗರ್ ಕೇನ್ ಇದೆ. ಅದಕ್ಕೆ ಮುಗ್ಧ ರೈತರಿಗೆ ಎಕ್ಸ್ಪ್ಲಾಯ್ಟೇಷನ್ ಆಗಬಾರ್ದು, because we are all surviving on sugar cane it's. ಈಗ ತೊಗರಿ ಇಲ್ಲ, ಕಡ್ಲಿ ಭಾಳ ಲೇಟ್ ಸೋಯಿಂಗ್ ಆಗಿದೆ, ನಮಗೆಲ್ಲ ಗೊತ್ತಿರಬೇಕು. ತೊಗರಿ ಎಲ್ಲ ನಾವು 2 ತಿಂಗಳ ಹಿಂದೆ ಬಿತ್ತಬೇಕಾಗಿತ್ತು, ಆದರೆ ಈಗ ಬಿತ್ತುತ್ತಾ ಇದ್ದೀವಿ.
ಡಾಟಾ ಯಾರು ಕೊಡ್ತಾ ಇದ್ದಾರೆ? ಶುಗರ್ ಫ್ಯಾಕ್ಟ್ರೀಸ್ನವ್ರು ಕೊಡ್ತಾ ಇದ್ದಾರೆ. That is manipulated recovery data. ನಾನು ಅವ್ರಿಗೆ ಉಸ್ತುವಾರಿ ಸಚಿವರಿಗೆ ಇದೇ ಹೇಳಿದ್ದೀನಿ. ಅದಕ್ಕೆ ಒಂದು ಕಮಿಟಿ ಇದೆ, ಆ ಕಮಿಟಿ ಎಕ್ಸಿಸ್ಟೆನ್ಸ್ನಲ್ಲೇ ಇಲ್ಲ. ಯಾವತ್ತೂ ಫುಡ್ ಡೆಪ್ಟಿ ಡೈರೆಕ್ಟರ್ ಅಲ್ಲಿಗೆ ಹೋಗೇ ಇಲ್ಲ, ಯಾವತ್ತೂ ಅಗ್ರಿಕಲ್ಚರ್ JD ಹೋಗಿಲ್ಲ, ಲೋಕಲ್ ತಹಸೀಲ್ದಾರು ಪ್ರೋಗ್ರೆಸಿವ್ ಫಾರ್ಮರ್ಸಿಗೆ ತೊಗೊಂಡು ರಿಕವರಿ ಕ್ಯಾಲ್ಕುಲೇಷನ್ ಮಾಡಿಲ್ಲ. ಅವ್ರು ಕೊಟ್ಟಂಥ ಡಾಟಾ ನೋಡಿ ನಮಗೆ ಮೋಸ ಅನ್ಯಾಯ ಮಾಡಬಾರ್ದು ಅಂತೇಳಿ ಅವ್ರಿಗೆ ನಾನು ಮನವರಿಕೆ ಮಾಡಿಕೊಟ್ಟಾಗ ತಾವು ಹೇಳ್ದಂತೆ ಅವರು ಒಪ್ಕೊಂಡ್ರು. ನಾನು ತಾವು ಹೇಳ್ದಾಗ ಅವರು ಒಂದು ಅರ್ಥದಲ್ಲಿ ಖುಷಿ ಪಡ್ತಾ ಇದ್ರು. 2700 ಇಂದ ಮುಂದಕ್ಕೆ ಬರ್ತಾ ಇಲ್ಲ ಹಿರೇಮಠವರೇ, ನಾನು 3000 ಒಪ್ಪಿಸ್ದೆ ಅಂತಂದ್ರು. ನಾನಂದೆ, "Sir, this is also another exploitation." ಈಗ ಅವ್ರು ಇನ್ನೊಂದು ಕಾರಣ ಏನು ಕೊಡ್ತಾರ, ಬೆಳಗಾವ್ನಲ್ಲಿ, ಬಾಗಲಕೋಟ್ನಲ್ಲಿ ಅರ್ಲಿಯಲ್ಲೆಲ್ಲ 3100, 200 ಕೊಡ್ತಿದ್ರು, ಈಗ 3300 ಕೊಟ್ಟಿದ್ದಾರೆ. ನಿಮ್ಗೆ ನಾವು ಮೊದಲು 2600 ಕೊಡ್ತಿದ್ವಿ, ಈಗ 3000 ಕೊಟ್ಟಿದ್ದೀವಲ್ಲ ಅಂತ. ಅಂದ್ರೆ ಹಿಂದಕ್ಕೂ ಎಕ್ಸ್ಪ್ಲಾಯ್ಟ್ ಮಾಡಿದ್ದೀವಿ, ಈಗೂ ಎಕ್ಸ್ಪ್ಲಾಯ್ಟೇಷನ್ will be continued ಅಂತ ಅದ್ರ ಅರ್ಥ. ಏನ್ ಸರ್? ರಿಕವರಿ ಗೊತ್ತು ಮಾಡೋ ಸಲುವಾಗಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಸಮಿತಿ ಮಾಡಬೇಕು. ಮತ್ತೆ ಮೂರನೇದು, ಈ ಹಾರ್ವೆಸ್ಟಿಂಗು ಮತ್ತು ಟ್ರಾನ್ಸ್ಪೋರ್ಟೇಷನ್ ಏನು ಕಾಸ್ಟ್ ಕೊಡ್ತಾರಲ್ಲ ಅವರಿಗೆ, ಯಾರು ಕಬ್ಬು ಕಟಾವು ಮಾಡಿರ್ತಾರ ಮತ್ತು ಸಾಗಾಣಿಕೆ ಮಾಡಿರ್ತಾರಲ್ಲ, ಅವರಿಗೆ ಕಂಟಿನ್ಯೂಸ್ ದುಡ್ಡು ಹಾಕ್ತಾ ಹೋಗ್ತಾರೆ. ಒಂದು ಟ್ರ್ಯಾಕ್ಟರ್ ಹೋದ್ರೂ ಒಂದು ಟ್ರ್ಯಾಕ್ಟರ್ ದುಡ್ಡು ಹಾಕ್ತಾರೆ. ಹಂಗೆ ಬೇಡ, ಕಂಪ್ಲೀಟ್ ನಮ್ಮಲ್ಲಿ ಮುಗಿದ ಮೇಲೆ ನಾವು ಸಿಗ್ನೇಚರ್ ಕೊಡ್ತೀವಿ, ನಮ್ಮ ಫೀಲ್ಡ್ದೆಲ್ಲ ಹಾರ್ವೆಸ್ಟಿಂಗ್ ಮುಗೀತು, ಟ್ರಾನ್ಸ್ಪೋರ್ಟೇಷನ್ ಆಯಿತು, ದುಡ್ಡು ಹಾಕ್ರಿ ಅಂದಾಗ ಅವರಿಗೆ ಹಾಕ್ರಿ. ಅವಾಗ ಹಾಕ್ರಿ. ಒಂದು ಟ್ರ್ಯಾಕ್ಟರ್ ಹೋಗೋಣ ಇಮಿಡಿಯೇಟ್ ಅವರಿಗೆ ಫೋನಿಗೆ ಮೆಸೇಜ್ ಬಂದ್ಬಿಡ್ತದೆ, ಅಷ್ಟು ದುಡ್ಡು ಬಂತು ಅಂತೇಳಿ. ಅದರಿಂದ ಏನಾಗತ್ತದ, ಅವ್ರು ನಮ್ಮಲ್ಲಿ ಎಕರೆಗೆ 5,000, 10,000 ಬೇಡ್ತಾ ಇದ್ದಾರೆ. ನಮಗೆ ಎರಡು ಕಡೆಯಿಂದ ಅನ್ಯಾಯ ಆಗ್ತಾ ಇದೆ ಅಂದಾಗ ಅವರು ಒಪ್ಪಿ ಇದ್ರ ಬಗ್ಗೆ ಇಮಿಡಿಯೇಟ್ ಆದೇಶ ಕೊಡ್ತೀನಿ ಅಂದ್ರೆ, ಸರ್, 3300 ಬಗ್ಗೆ ನಾನು ರೀಕನ್ಸಿಲೇಷನ್ ಮಾಡ್ತೀನಿ ಅಂತ ಹೇಳಿದ್ದಾರೆ.